ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ ಅಂತ ಹೇಳಿದ್ನಿ ನಾನು. ಇಲ್ಲೋ ನಮ್ಮ ಅಣ್ಣರೊಬ್ರು ನಮಸ್ಕಾರ ಹೇಳಿದ್ರು. ಮಾರುತೇಶ್ವರ ಜಾತ್ರೆ ಪ್ರಯುಕ್ತ ಏನು ನಮ್ಮ ಗ್ರಾಮದಲ್ಲಿ ನಾಟಕ ಕಾರ್ಯಕ್ರಮ ಇಟ್ಕೊಂಡಿದ್ರು, ಅದಕ್ಕೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ವೇದಿಕೆ ಮೇಲೆ ಆಸೀನರಾದಂಥ ಪೂಜ್ಯರ ಪಾದಕ್ಕೆ ನಮಸ್ಕರಿಸುತ್ತಾ, ಹಾಗೂ ಭಾಳ ಮಾತಾಡಂಗಿಲ್ಲ, ಎಲ್ಲರಿಗೂ ನಾವು ಭಾಷಣ ಮಾಡಕ್ಕಿಂತ ನಾಟಕ ಯಾವಾಗ ಚಾಲೂ ಆಗ್ತೈತ್ರಿ ಅಂತ ನಮ್ಮ ತಾಯಂದ್ರಲ್ಲೇ ಕಾಯಕತ್ತಾರ. ಎಲ್ಲರೂ ಊಟ ಮಾಡಿ ಬಂದಿರಿ? ಚಾದರ್ ಗೀದರ್ ತಗೊಂಡ ಬಂದಿರ ಅನ್ನಂಗಾತ. ತಂಡ ಐತೆನ? ಒಟ್ ನಾಟಕ ನೋಡ್ಬೇಕು ನೀವು. ನಾನು ತಡವಾಗಿ ಬಂದಿದ್ದಕ್ಕ ನಿಮಗ ಕ್ಷಮೆ ಯಾಚಿಸ್ತೀನಿ. ಯಾಕಂದ್ರ ನಮ್ಮ ಸಂವಿಧಾನ ಬರೆದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭೀಮಾ ಕೊರೆಗಾಂವ್ ಪ್ರಯುಕ್ತ ವಿಜಯ ಮಹೋತ್ಸವ ಪ್ರಯುಕ್ತ ಬೀಳಗಿ ಮತ್ತ ಮುಧೋಳ್ನ ಕಾರ್ಯಕ್ರಮ ಇತ್ತು. ಅದನ್ನ ಮುಗಿಸ್ಕೊಂಡ ನಮ್ಮ ಚೌಡಾಪುರಿಗೆ ಬರಬೇಕಾ ಅಂತ ಹೇಳಿ ಬಂದೀನಿ ನಾನು. ವೇದಿಕೆ ಮೇಲೆ ನನ್ನ ಎಲ್ಲ ನಾಯಕರ ಅವ್ರಿಗೂ ಕೂಡ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಎಲ್ಲರದು ಹೆಸರು ತಗೊಂಡ್ರ ಎಲ್ಲರೂ ನನ್ನ ಅಣ್ತಂಬ್ರ ಅದಾರ ಇವ್ರು. ಇವತ್ತ ನಮ್ಮ ಬಸಣ್ಣ ಆಗಿರ್ಬೋದು, ನಮ್ಮ ಸಿದ್ದಾಪುರ ಅಣ್ಣ ಆಗಿರ್ಬೋದು, ಬರ್ಮು ಆಗಿರ್ಬೋದು, ಹಾಗೂ ನಮ್ಮ ಅಣ್ಣ ಆಗಿರ್ಬೋದು, ಎಲ್ಲರೂ ಕೂಡ ನಮ್ಮ ಆತ್ಮೀಯರರ. ಇವತ್ತ ಏನು ಮಾರುತೇಶ್ವರ ಜಾತ್ರೆ ಪ್ರಯುಕ್ತ ನಾಟಕ ಐತಿ, ಅದಕ್ಕ ನಮ್ಮ ಸಂಸ್ಕೃತಿ ಒಳಗ ಯಾಕ ನಾಟಕ ಹಾಗೂ ಜಾತ್ರೆ ಇರ್ತಾವಂತ ಯಾರಿಗಾದ್ರೂ ಗೊತ್ತೈತನ? ಗೊತ್ತೈತಿ? ಯಾಕಂದ್ರ ಏನಾದ್ರೂ ಒಂದ್ ಸಣ್ಣ ಭಿನ್ನ ಅಭಿಪ್ರಾಯ ಇದ್ರ, ಏನಾದ್ರೂ ಒಂದ್ ಓಣಿ ಅನ್ನನ ಜಗಳಾಡಿರ್ತೇವಿ, ಮನಿ ಅನ್ನನ ಜಗಳಾಡಿರ್ತೇವಿ, ಊರನ್ನನ ಜಗಳಾಡಿರ್ತೇವಿ. ಆದ್ರ ಆ ಒಂದ್ ಭಿನ್ನಾಭಿಪ್ರಾಯ ಹೋಗ್ಬೇಕು. ಎಲ್ಲ ಜಾತಿ ಮತ ಭೇದ ಅನ್ಲಾರ್ದ ಎಲ್ಲರೂ ಸೇರಿ ಕೂಡಿ ಮಾಡುವಂತ ಒಂದ ಒಂದ ಕೆಲಸ ಅಂದ್ರ ಅದು ಜಾತ್ರಿ ಹಾಗೂ ನಾಟಕ, ಎಲ್ಲರೂ ಸೇರಿ ನೋಡೋದು. ಇವತ್ ನೋಡ್ರಿ, ಗ್ರಾಮದಾಗ ಎಲ್ಲರೂ ಬಂದು ಕುಂತೀರಿ ಇವತ್ ನಾಟಕ ನೋಡಕ್. ಎಲ್ಲರೂ ಜಾತ್ರೆ ಮಾಡಿರಂದಂಗಾತ. ನನ್ನ ತಾಯಂದ್ರು ಕುಂತಾರಲ್ಲಿ. ಎಲ್ಲರೂ ಜಾತ್ರೆ ಮಾಡಿರಿ ಮಾಡಿರಿ, ಕ್ಲಿಪ್ ಬಾಬು ಎಲ್ಲ ತಗೊಂಡಿರಿ, ಸರಾನು ತಗೊಂಡಿರಿ, ತಗೊಂತಿರ್ಬೇಡಿ, ಯಾಕಂದ್ರೆ 2000 ರೂಪಾಯಿ ಬರ್ತಾವಲ್ಲ ನಿಮಗ. ಹೌದಾ? ಜಾತ್ರೆ ಜೋರಾಗತ್ ನಿಮಗ. ಯಾರ್ಯಾರು ತವ್ರ ಮನೆಯಿಂದ ಬಂದಿರಿ? ಸಾರಿ, ತವ್ರ ಮನೆಗೆ ಯಾರ್ಯಾರು ಬಂದಿರಿ? ಸೊ ಬಸ್ಸು ಫ್ರೀ ಐತ್ ನಿಮಗ. ಸೊ ಎಲ್ಲಾನು ಹೆಣ್ಮಕ್ಳಿಗೆ ಕೊಟ್ಟಾರಂತ ನನ್ನ ಅಣ್ತಂಬ್ರು ಹೇಳ್ತಿರ್ತಾರ. ಆದ್ರ ಇವತ್ತ ಅವ್ರ ಕಿಶನ ತುಂಬೈತಲ್ಲ, ಖರ್ಚಾಗ್ಲಾರ್ದಂಗ. ಇವತ್ತ ಈ ಒಂದು ಜಾತ್ರೆಯ ಪ್ರಯುಕ್ತ ನಿಮ್ಮನ್ನೆಲ್ಲರನ್ನೂ ಭೇಟಿ ಆಗ್ಬೇಕು. ಯಾಕೆ ನಾವು ಜಾತ್ರೆ ಮಾಡ್ತೀವಿ ಅಂದ್ರ ನಮ್ಮ ಸಂಬಂಧಗಳನ್ನ ಗಟ್ಟಿ ಆಗ್ಬೇಕು ಅಂತ ಹೇಳಿ ಒಂದು ಜಾತ್ರೆ ಆಗ್ಲಿ ಹಾಗೂ ಊರಿನಾಗ ಏನೋ ಒಂದು ಕೂಡಿ ಕೂಡಿ ಮಾಡುವಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಸೇರ್ತೀವಿ. ಇವತ್ತ ನಮ್ಮ ಯುವಕರು ತುಂಬ ಜನ ಅದಾರ. ಇದಕ್ಕೆ ಹೋಗಿದ್ ನಾನು ಭೀಮಾ ಕೊರೆಗಾಂವ್ಗ ವಿಜಯೋತ್ಸವಕ್ಕೆ ಹೋಗಿದ್ದೆ. ಅಲ್ಲೂ ಕೂಡ ಮೊನ್ನೆ IAS ಮತ್ತು KAS coaching ನಡೆಸಿದ್ರು. ಇವತ್ತ ನನ್ನ ಒಂದು ಮುಂಬರುವಂತ ಏನು ಯುವ ಪೀಳಿಗೆ ಐತಿ, ಯಾವಾಗಲೂ ಕೂಡ ನೀವು ಮುಂದೆ ಬರಬೇಕು, ಚೆನ್ನಾಗಿ ಓದಬೇಕು ಅಂತ ನಂದು ಆಸೆ ಐತಿ. ಚೌಡಾಪುರಿಂದ IAS ಮತ್ತು KAS ಓದಿ ಮುಂದೆ ಬರಬೇಕು, ಡಾಕ್ಟರ್ ಆಗಬೇಕು, ಇಂಜಿನಿಯರ್ಸ್ ಆಗಬೇಕು. ನಮ್ಮ ಗ್ರಾಮ ಯಾವಾಗಲೂ ಮುಂದೆ ತಗೊಂಬರೋದು ನಮ್ಮ ಯುವ ಪೀಳಿಗೆ. ಆಗ್ತಿರಲ್ಲ? ಓದ್ತೀರಿ ಚೆನ್ನಾಗಿ? ನಮ್ಮ ತಾಯಂದ್ರು ಇಷ್ಟೊಂದು ಜನ ಅದಿರಿ. ಒಂದೇ ಒಂದ್ ಸಣ್ಣ ಕತಿ ಹೇಳ್ತೀನಿ. ಒಂದ್ ದಿವ್ಸ ಒಂದು ತಂದೆ ತಾಯಿ ಮಗನ್ ಕರ್ಕೊಂಡ ಸವಾರಿಗೆ ಹೋಗ್ತಿರ್ತಾರಂತ. ಹೋಗ್ಬೇಕಾದ್ರ ಎಷ್ಟಂದ್ರು ತಂದೆಗೊಂದು ಆಸೆ ಇರ್ತೈತಲ್ಲ, ಮಗ ಏನಾಗ್ತಾನೋ ಅಂತ. ಅವಾಗ ತಂದೆ ಕೇಳದ್ನಂತ ಮಗನ್ನ, ಮಗನ ನೀ ಏನಾಗ್ಬೇಕಂತ ಮಾಡಿ?
ಅಂತ ಕೇಳ್ತಾನ. ಅವಾಗ ಆ ಸಣ್ಣ ಮಗು ಹೇಳ್ತಂತ, ಅಪ್ಪ ನಾನು ಚಕಡಿ ಹೊಡೆವ ಆಗ್ತೇನೆ ಅಂತಾನ. ಸೊ ಚಕಡಿ ಹೊಡೆವ ಆಗ್ತೀನಿ ಅಂದ ತಕ್ಷಣ ಎಷ್ಟ ಅಂದ್ರೂ ತಂದಿಗೆ ತ್ರಾಸ ಆಗೋದು, ಹೌದಿಲ್ರಿ ಕಾಕ? ಹೊಲ್ದಾಗ ದುಡಿತೀರಿ, ಕೆಲಸ ಮಾಡ್ತೀರಿ, ಮಗ ಚಕಡಿ ಹೊಡೆವ ಅಂದ್ರ ನಿಮಗ್ ತ್ರಾಸ ಆಕೇತಿ. ನೀವ್ ಯಾರನ್ನ ಬೈತೀರಿ? ಹೊಳ್ಳಿ ನಮ್ಮವನ್ ಬೈತೀರಿ, ಹೌದಿಲ್ರಿ? ನಿನ್ ಮಗ ನೋಡಲ್ಲಿ ಚಕಡಿ ಹೊಡೆವ ಹಾಕನಂತ. ಎಷ್ಟ ಅಂದ್ರೂ ತಾಯಿನ ಬಯಸ್ಕೋಬೇಕು. ಆದ್ರ ತಾಯಿಗೆ ಯಾವಾಗ್ಲೂ ಸಹನ ಶಕ್ತಿ ಅಲ್ಲ. ತಾಯಿ ಹೋಗಿ ಆ ಮಗನ್ಗ ಮನಿ ಕರ್ಕೊಂಡು ಹೋದ್ಲಂತ. ಹೋದ ತಕ್ಷಣ ಕೈಕಾಲ್ ತೊಳಸಿದ್ಲಂತ. ಕೈಕಾಲ್ ತೊಳಸಿ ದೇವ್ರ ಮುಂದ್ ದೀಪ ಹಚ್ಚಿದ್ಲಂತ. ದೇವ್ರ ಮುಂದ್ ದೀಪ ಹಚ್ಚಿದ್ರ ಆ ದೇವ್ರ ಮನಿ ಒಳಗ ಕೃಷ್ಣ ರಥ ಹೊಡೆಯೋದು ಒಂದ್ ಫೋಟೋ ಇತ್ತಂತ. ಅವಾಗ ಆ ತಾಯಿ ಹೇಳದ್ಲಂತ, ನೀನ ಚಕಡಿ ಹೊಡೆಯವ ಆದ್ರನು ಕೂಡ ಕೃಷ್ಣನ್ ಗತೆ ಆಗು, ಇಡೀ ಜಗತ್ನ ನಡೆಸ್ ನೀನು ಅಂತ ತಾಯಿ ಬುದ್ಧಿವಾದ ಹೇಳದ್ಲಂತ. ಇವತ್ತ ತಾಯಿಗೆ ಎಷ್ಟು ಶಕ್ತಿ ಐತಂದ್ರ ಇಡೀ ಮನಿ ನೋಡ್ಕೊಂತಾಳ ತಾಯಿ. ನಾನು ಭಾಳ ಮಾತಾಡಂಗಿಲ್ಲ, ಯಾಕಂದ್ರ ನೀವು ಜಾತ್ರೆ ನೋಡಕ್ ಬಂದಿರಿ, ನಮ್ಮ ಭಾಷಣ ಕೇಳಕ್ ಬಂದಿಲ್ಲ. ಇನ್ನೊಮ್ಮೆ ಬರ್ತೇನೆ ಚೌಡಾಪುರ್ಗೆ. ನಾ ಏನ್ ಈ ಊರ್ ಮನಿ ಮಗಳ, ಬಂದ ಬರ್ತೇನೆ. ನಾ ಈ ಊರ್ ಮನಿ ಮಗಳಲ್ಲ, ಹೌದಾ? ಮತ್ ಬಂದ ಬರ್ತೀನಿ ನಾನು. ನಮಸ್ಕಾರ.